ನಮಸ್ಕಾರ ವೀಕ್ಷಕರೇ ಜನತಾ ಟೈಮ್ ಸೆವೆನ್ಗೆ ಸ್ವಾಗತ ಚಿಕ್ಕೋಡಿ ಕರ್ನಾಟಕ ಭೀಮಾ ರಕ್ಷಕ ಸಂಘಟನೆಯ ಹಾಗೂ ಭೀಮಾ ಖರ್ಚನೆ ಯುವರಾಜ ರಾಜ ಸಂಘಟನೆಗಳ ನೇತೃತ್ವದಲ್ಲಿ ನಾಳೆ ಕೆರೂರಿನಿಂದ ಚಿಕ್ಕೋಡಿ ಉಪವಿಭಾಗ ಕಚೇರಿ ವರೆಗೆ ಬೃಹತ್ ಪಾದಯಾತ್ರೆ ನಡೆಯಲಿದೆ ವೀಕ್ಷಕರೇ ಎರಡ್ ಸಾವಿರದ ಐದು ಮತ್ತು ಆರನೇ ಸಾಲಿನಲ್ಲಿ ಗ್ರಾಮೀಣ ಪ್ರದೇಶದ ಪುರೋಹಿತ್ ಕೃಷಿಕರ ಜೀವನ ಮಟ್ಟ ಸುಧಾರಿಸಲು ರಾಜ್ಯ ಸರ್ಕಾರ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯನ್ನು ಜಾರಿಗೆ ಆದರೆ ಹತ್ತೊಂಬತ್ತು ವರ್ಷಗಳ ಫಲಾನುಭವಿಗಳಿಗೆ ಜಮೀನು ವಿತರಣೆ ಆಗಿಲ್ಲ ಎಂಬ ಆಕ್ರೋಶ ಭೂಮಿಹೀನ ಕಾರ್ಮಿಕರಲ್ಲಿ ಹೆಚ್ಚಾಗಿದೆ ಇನ್ನು ಸಂಘಟನೆಗಳು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿ ಬೇಡಿಕೆ ಈಡೇರಿಸುವವರೆಗೂ ಹೋರಾಟ ಮುಂದುವರಿಯುವುದಾಗಿ ಎಚ್ಚರಿಕೆ ನೀಡಿವೆ ಇನ್ನು ಈ ಸಂದರ್ಭದಲ್ಲಿ ಸಂಘಟನೆಯ ಕರ್ನಾಟಕ ಭೀಮಾ ರಕ್ಷಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಈಶ್ವರ್ ಗುಡಜ್ ಮಾಯಪ್ಪ ಗಾಂಜೇಯಗೋಳ್ ಕೃಷ್ಣ ಕಂಚನವರ್ ಮುದಲಿಂಗಾ ಗೋರ್ಭಾಳ್ ಭೀಮಾ ಗರ್ಜನೆ ರಾಜ್ಯ ಅಧ್ಯಕ್ಷರಾದ ಯುವರಾಜ್ ಕಾಂಬ್ಳೆ ರೈತ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು ಬಿರೋ ರಿಪೋರ್ಟ್ ತೌಸೀಫ್ ನನದಿ ಜನತಾ ಟೈಮ್ಸ್ ಚಿಕ್ಕೋಡಿ ಅದಕ್ಕಾಗಿ ಆ ಈ ಧರಣಿ ಸತ್ಯಾಗ್ರಹ ಅನುವು ಮಾಡ್ಬಿಡ್ಬೇಕು ಮತ್ತೆ ಅನುಕೂಲ ಆ ಡಿ ಸಿ ಬರಬೇಕಿಂದ ಈ ಮೂಲಕ ನಾವು ತಿಳ್ಕೊತೇವೆ ಯಾವುದೇ ರೀತಿಯಿಂದ ಈ ಹೋರಾಟ ಹಿಂದಿಗೆ ಉದ್ದೇಶ ಇಲ್ಲ ದಯವಿಟ್ಟು ಆದಷ್ಟು ಮಟ್ಟಿಗೆ ಅಧಿಕಾರಿಗಳ ಗಮನ ತಗೊಂಡ ನಾವು ಆಗೋ ಆದಷ್ಟು ಮಟ್ಟಿಗೆ ಇದನ್ನ ಪರಿಹಾರ ಮಾಡ್ಬೇಕಂದ್ರೆ ಈ ಮೂಲಕ ಕೇಳ್ಬೇಕು ಹತ್ತೊಂಬತ್ತು ವರ್ಷಗಳಿಂದ ಏನು ನಮ್ಮ ಭೂಮಿ ನಮ್ಮ ತೋಟ ಇದೊಂದು ಸರ್ಕಾರ ಯೋಜನೆ ಮಾಡಿ ಯಾವಾಗಂದ್ರ ಆರು ಒಂಬತ್ತು ಎರಡ್ ಸಾವಿರದ ಐದರಾಗ ಇವತ್ತು ಕೆರೂರು ಗ್ರಾಮದವ್ರ ಆಗಿರುವಂತ ಕೃಷ್ಣ ಕೆಂಚನವ್ರು ಮಾಯಪ್ಪ ಗಾಂಜ್ ಇವರೆಲ್ಲಾರು ಸೇರಿ ಒಂದು ಹೋರಾಟ ಮಾಡ್ಬೇಕು ಅಂತ ತಿಳ್ಕೊಂಡಿದ್ದಾರೆ ಅದಕ್ಕ ನಾವು ಕರ್ನಾಟಕ ಭೀಮರಕ್ಷಕ ಸಂಘಟನೆ ಆಯ್ತು ರೈತ ಸಂಘಟನೆ ಆಯ್ತು ಹಾಗೂ ಇನ್ನುಳಿದ ಎಲ್ಲಾ ದಲಿತ ಪರ ಸಂಘಟನೆಗಳ ನಮ್ ಜೊತೆಗ ಇದ್ದಾರೆ ಕಾರಣ ಏನಂದ್ರ ಇದೇನು ನಮ್ಮ ಭೂಮಿ ನಮ್ಮ ತೋಟ ಸರ್ಕಾರ ಇದ್ರ ಉದ್ದೇಶ ಏನಂದ್ರ ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢ ಅಂಕ ಈ ಸರ್ಕಾರ ಯೋಜನೆ ತಂದಿದೆ ಆದ್ರ ರಾಜಕಾರಣಿಗಳ ನಿರ್ಲಕ್ಷ್ಯವು ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವು ನಮಗಿಲ್ಲಿ ಗೊತ್ತಾಗ್ತಾ ಇಲ್ಲ ಯಾಕಂದ್ರ ಕೆರಗು ಕೆರೂರು ಗ್ರಾಮದಲ್ಲಿರುವಂತ ಅರವತ್ತಾರು ಬಾರ್ ಒಂದು ಏನು ರಿಜಿಸ್ಟರ್ ಸಂಖ್ಯೆ ಐತಿದ ಈ ಗ್ರಾಮದಾಗ ಪ್ರತಿಯೊಂದು ಫಲಾನುಭವಿಗಳಿಗೆ ಐದು ಗುಂಟೆ ಜಾಗ ಕೊಡ್ಬೇಕಂತೇಳಿ ಸರ್ಕಾರ ಆದೇಶ ಮಾಡಿದೆ ಆದ್ರ ಹತ್ತೊಂಬತ್ತು ವರ್ಷಗಳ್ರು ಸಹಿತ ಇನ್ನೂವರೆಗೆ ಯಾವುದೇ ರೀತಿಯಿಂದ ಅವ್ರಿಗೆ ಜಾಗ ಕೊಡಕ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಮಾಡಿದ್ರು ಹೋಗಲಂತ ತಿಳ್ಕೊಂಡ ನಾವ ಈ ಹಿಂದ ಏನಂದ್ರ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧಪಟ್ಟ ತಹಶೀಲ್ದಾರ್ ಆಯ್ತು ಮತ್ತ ಉಪ ವಿಭಾಗ ಅಧಿಕಾರಿಗಳು ಚಿಕ್ಕೋಡಿ ಇವರಿಗಾಯ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗಾಯ್ತು ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ ಒಂದ ನಮ್ಮ ಸಂಘಟನೆಯ ತಾಲೂಕು ಅಧ್ಯಕ್ಷರಂತ ಮಾಯಪ್ಪ ಗಾಜಗಳ ನೇತೃತ್ವದಲ್ಲಿ ಮನವಿ ಕೊಟ್ಟಿದ್ದು ಏನಂತೇಳಿ ಆದಷ್ಟು ಬೇಗ ನಮ್ ಜನರಿಗೆ ಇವತ್ತು ಅಲ್ಲಿ ಬರೀ ದಲಿತ ಸಮುದಾಯ ಅಷ್ಟೇ ಇಲ್ಲ ಜಾಗ ಎಲ್ಲಾ ಜಾತಿ ಜನಾಂಗದವರಿಗೆ ಜಾಗ ಕೊಡುವಂತ ಕೆಲಸ ಇದಾಗಬೇಕು ಅಂತ ಹೇಳಿ ನಾವು ಮನವಿ ಮಾಡಿದ್ರು ಸಹಿತ ಅವ್ರು ಮಾಡಿಲ್ಲ ನಾವೇನ್ ಮಾಡಿದ್ವು ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಸದರಿ ವಿಷಯಕ್ಕೆ ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು ಇಲ್ಲಾಂದ್ರ ಮುಂದಿನ ದಿನಮಾನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತು ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಟ್ಟರು ಸಹಿತ ಇನ್ನೂವರೆಗೂ ಯಾವುದೇ ರೀತಿಯಿಂದ ಒಂದು ಅರ್ಜಿಗೆ ವಾಪಸ್ ಅವ್ರು ಕಳಿಸುವಂತ ಕೆಲಸ ಅವ್ರು ಮಾಡಲಿಲ್ಲ ಯಾಕಂದ್ರೆ ಅವ್ರ ಕೆಲಸ ಬಾಳ ಇರ್ಬೋದು ಅದಕ್ಕಾಗಿ ನಾವೇನು ನಾಳೆ ದಿನ ಗುರುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಕೆಲವರ್ದಿಂದ್ರ ಚಿಕ್ಕೋಡಿ ಎ ಸಿ ಕಚೇರಿವರೆಗೆ ಪಾದಯಾತ್ರೆ ಮಾಡ್ತಾ ಇದೀವಿ ನಾವ ಪಾದಯಾತ್ರೆ ಮಾಡಿ ಬಂದ್ಮೇಲೆ ಬರೀ ಮನವಿ ಕೊಟ್ಟು ಹೋಗ್ತಾರ ಅಂತೇಳಿ ಅನ್ಕೋಬಾರದು ಏನು ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿಗಳು ನಮ್ಮ ಪ್ರತಿಭಟನೆ ಬಂದ ನಮ್ಮ ಮನವಿ ಸ್ವೀಕಾರ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರವಾಗ್ತೈತಿ ಮತ್ತೇನು ನಮ್ಮ ಜನರಿಗೆ ಜಾಗ ಕೊಡ್ಬೇಕಲ್ಲ ಆ ಜಾಗ ಕೊಡಿಸುವಂತ ಕೆಲಸ ಈ ಇಲಾಖೆದವ್ರು ಹೇಳಿ ನಾವು ಕೇಳ್ತು ನಾವು ಯಾವ್ದೂ ರಾಜಕಾರಣಿಗಳಿಗೂ ತಪ್ಪನಂಗಿಲ್ಲ ಇದ್ರ ಅದ್ರ ಅಧಿಕಾರಿಗಳ ಹತ್ತೊಂಬತ್ತು ವರ್ಷ ನೀವ್ ಏನ್ ಮಾಡಿದಿರಿ ಅನ್ನೋದ ನಮ್ಗ ಅರ್ಥ ಆಗ್ತೈತಿ ಇದರ ಮ್ಯಾಲ ಅದಕ್ಕಾಗಿ ನಾಳೆ ದಿನ ಸುಮಾರು ಎರಡ್ನೂರು ಜನರೊಂದಿಗೆ ನಮ್ಮ ಪಾದಯಾತ್ರೆ ಪ್ರಾರಂಭ ಆಗ್ತೈತಿ ಅಂತೆಯೇ ಈ ಸಂದರ್ಭದಲ್ಲಿ ಹೇಳಿ